Hi ಎಲ್ಲರಿಗೂ, welcome all, welcome back to my YouTube channel again. So ಇವತ್ತಿನ ಕಂಟೆಂಟ್ ಏನು ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಸೊ ನಾನು ಹೇಳಬೇಕಾದ ಅವಶ್ಯಕತೆಯೇ ಇಲ್ಲ, ಆದರೂ ಹೇಳಬೇಕಾಗುತ್ತೆ ಅಲ್ವಾ ವೀಡಿಯೋದಲ್ಲಿ, ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. So how I balance my vlogging life with my personal life. So ಯಾವ ಥರ ನಾನು ಬ್ಯಾಲೆನ್ಸ್ ಮಾಡ್ತೀನಿ, ವ್ಲಾಗ್ ಮಾಡಿಕೊಂಡು ನನ್ನ ಲೈಫನ್ನು ಯಾವ ಥರ ನಾನು ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನು ನಾನು ಇವಾಗ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ವ್ಲಾಗ್ ಏನಿದೆ ನಾನು ಅದನ್ನು ಆಲ್ಮೋಸ್ಟ್ ನಾನು ಆಫೀಸಲ್ಲೇ ನಾನು ಕೂತ್ಕೊಂಡು ಮಾಡೋವಂಥದ್ದು. ಸೊ ನನ್ನ ತಮ್ಮನೇಲೇ ಚೇಂಜ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೇನೋ ಅಂತ ಗೊತ್ತಿಲ್ಲ, because ಯಾಕೆಂದರೆ ಇದು ಆಫೀಸ್ ವ್ಲಾಗ್ ಬ್ಯಾಲೆನ್ಸ್ ಹೆಂಗೆ ಮಾಡ್ತೀನಿ ವಿತ್ ಪರ್ಸ್ನಲ್ ವ್ಲಾಗ್ ಅಂತ ಆಗಬೇಕಿತ್ತು. ಇರಲಿ, ಪರವಾಗಿಲ್ಲ. ನನ್ನ ಲೈಫ್ ಜೊತೆ ನಾನು ಹೆಂಗೆ ವ್ಲಾಗನ್ನು ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನು ಡೆಫಿನೆಟ್ಲಿ ನಾನು ಇವಾಗ ಹೇಳ್ತೀನಿ ನಿಮಗೆ. ಎಸ್, ನಾನು ಹೇಳ್ದಂಗೆ ಆಲ್ಮೋಸ್ಟ್ ನನ್ನ ಏನಿದೆ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲನೂ, ಆಲ್ಮೋಸ್ಟ್ ಅಲ್ಲ ಎಲ್ಲನೂ ನಾನು ಆಫೀಸಿಂದನೇ ಸ್ಟಾರ್ಟ್ ಮಾಡೋವಂಥದ್ದು. ಆ್ಯಂಡ್ ನಾನು ಯಾವುದೇ ವಿಷಯ ಆಗಿರಲಿ ನನ್ನ ಮನೆ ತನಕ ತಗೊಂಡು ಹೋಗೋದೇ ಇಲ್ಲ ಅದನ್ನು. ಈವನ್ ನನ್ನ ಯೂಟ್ಯೂಬಲ್ಲಾಗಿರ್ಬೋದು ಆ್ಯಂಡ್ ನನ್ನ ಪರ್ಸ್ನಲ್ ವರ್ಕಲ್ಲಾಗಿರ್ಬೋದು. ಸೊ ನನ್ನ ಮನೇನ ಯಾವುದಕ್ಕೂ ನಾನು ಮಿಡ್ಲಲ್ಲಿ ತರೋದೇ ಇಲ್ಲ. ನಾನು ಮನೇಲಿ ಏನಿದೆ ಅದನ್ನು ಮಾತ್ರ ಮಾಡ್ತೀನಿ. ಆ್ಯಂಡ್ ಕೆಲವು ಕುಕ್ಕಿಂಗ್ ವ್ಲಾಗ್ ಬಂದರೆ ಡೆಫಿನೆಟ್ಲಿ ಮನೆಯಲ್ಲೇ ಮಾಡಬೇಕಾಗುತ್ತೆ, because ಆಫೀಸಲ್ಲಿ ಮಾಡೋಕ್ಕಾಗಲ್ಲ ಅಲ್ವಾ. ಯಾ, ಬ್ಯಾಲೆನ್ಸ್ ಆಗುತ್ತೆ, ಯಾಕಂದರೆ ವೀಡಿಯೋ ಎಡಿಟಿಂಗ್ ಎಲ್ಲನೂ ನಾನು ಆಫೀಸಲ್ಲೇ ಮಾಡ್ಕೋತೀನಿ. ನನಗೆ ಫ್ರೀ ಟೈಮ್ ಇದ್ದಾಗ ನಾನು ಆಫೀಸಲ್ಲೇ ಮಾಡ್ಕೋತೀನಿ. ಸೊ ಅದು ಅದೊಂದು ಇದರಿಂದ ನನಗೆ ಹೆಲ್ಪ್ ಆಗುತ್ತೆ. Because ಏನಂದರೆ ಇವಾಗ ಆಫೀಸಲ್ಲಿ ನನಗೆ ಸ್ವಲ್ಪ ಫ್ರೀ ಟೈಮ್ ಇರೋವಾಗ ನಾನು ಆಲ್ಮೋಸ್ಟ್ ವೀಡಿಯೋ ಮಾಡಿಕೊಂಡು ಅದಾದ ನಂತರ ನಾನು ಆ್ಯಪಲ್ಲಿ ಎಡಿಟ್ ಮಾಡ್ಕೊಳ್ಳೋವಂಥದ್ದು. ಎಡಿಟಿಂಗ್ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆಲ್ಮೋಸ್ಟ್ ನಾನು ಮನೆಗೆ ಅದನ್ನು ಎಡಿಟಿಂಗನ್ನು ತೊಗೊಂಡೇ ಹೋಗಲ್ಲ. ಯಾಕೆಂದರೆ ನಾನು ಮೊಬೈಲಲ್ಲೇ ಇವಾಗ ಎಡಿಟಿಂಗ್ ಮಾಡ್ಕೊಳ್ಳೋದ್ರಿಂದ ನನಗೆ ಈಸಿಯಾಗಿ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಫ್ರೀ ಟೈಮಲ್ಲಿ, ಲಂಚ್ ಟೈಮಲ್ಲಿ ಫ್ರೀ ಇದ್ದಾಗ ನಾನು ಮಾಡ್ಕೋತೀನಿ ಅದನ್ನು. ಆ್ಯಂಡ್ ವ್ಲಾಗ್ ಅಂತ ಬಂದಾಗ ಎಸ್, ಒಂದು ತ್ರೀ ಫೈವ್ Minutes videos ನಾನು ಮಾಡ್ಕೋತೀನಿ.
Or minutes.
ಅದೇನು ನನಗೆ ದೊಡ್ಡದಾಗಲ್ಲ, because half an hour videos ನಾನು ಒಂದೇ ಹಾಕಿರೋದು. ಹಾಫ್ ಆನ್ ಅವರ್ ಥರ ವೀಡಿಯೋ ಏನಾದರೂ ಮಾಡಬೇಕಿದ್ರೆ ಡೆಫಿನೆಟ್ಲಿ ತುಂಬ ಹೊತ್ತು ಬೇಕಾಗುತ್ತೆ ಎಡಿಟಿಂಗ್ ಮಾಡೋದಕ್ಕೆ, because cut cut ಮಾಡಿಕೊಂಡು ಎಡಿಟಿಂಗ್ ಮಾಡಬೇಕಾಗುತ್ತೆ ಅಲ್ವಾ. ಸೊ ಇದು ನನಗೆ ಸ್ವಲ್ಪ ಈಸಿನೇ ಆಗುತ್ತೆ. ಸೊ ನನ್ನ ಒಂದು vlogging ಲೈಫ್ ಆ್ಯಂಡ್ ನನ್ನ ಪರ್ಸ್ನಲ್ ಲೈಫ್ ತುಂಬಾ ಚೆನ್ನಾಗಿ ಬ್ಯಾಲೆನ್ಸಿಂಗ್ ಆಗ್ತಾ ಇದೆ ರೈಟ್ ನಾವು. ಅದರಲ್ಲಿ ಏನೂ ಕೊರತೆಗಳಿಲ್ಲ, ಕುಂದು ಕೊರತೆಗಳು ಏನೂ ಇಲ್ಲ. ಚೆನ್ನಾಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಕುಕ್ಕಿಂಗ್ ವೀಡಿಯೋಸ್ ಬಂದಾಗ ಸ್ವಲ್ಪ ನನಗೆ ಕಷ್ಟ ಆಗುತ್ತೆ ಅದನ್ನು ಎಡಿಟಿಂಗ್ ಮಾಡೋದಕ್ಕೆ, because ಅದು ಕಟ್ ಕಟ್ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ನಾನು ಕುಕ್ಕಿಂಗ್ ವೀಡಿಯೋಸ್ ಆದಷ್ಟು ನಾನು ಕಮ್ಮಿ ಮಾಡ್ತಾ ಇದ್ದೀನಿ. ಜನ್ರಲಾಗಿ ನಾನು ರ್ಯಾಂಡಮ್ ಆಗಿ ವೀಡಿಯೋಸ್ ಹಾಕ್ತಾ ಇದ್ದೀನಿ ನಾನು. ಸೊ ಆದ ಕಾರಣ ನನ್ನ ಒಂದು ವ್ಲಾಗಿಂಗ್ ಮತ್ತು ಪರ್ಸ್ನಲ್ ಲೈಫ್ ತುಂಬ ಚೆನ್ನಾಗೇ ಹೋಗ್ತಾ ಇದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ನಾನು ಹೆಚ್ಚಿಸ್ಕೋಬೇಕು ಇನ್ನು ಇನ್ನು. ಸೊ ಎಸ್, ಇನ್ನು ಹವರ್ಸ್ ಜಾಸ್ತಿ ಆಗಲಿಕ್ಕಿದೆ. ಆ್ಯಂಡ್ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾನೆ ಇದ್ದೀನಿ ಡೇ ಬೈ ಡೇ. ಆ್ಯಂಡ್ ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ, ಅಷ್ಟೇ ನಾನು ಹೇಳ್ತಾ ಇರೋದು. Thank you, thank you for watching my video. Thank you so much.